ನಮಸ್ಕಾರ ರೀ ನಮ್ಮೆಲ್ಲ ಮಂದಿಗೆ, ckiriktalkಗೆ ಎಲ್ಲರಿಗೂ ಸ್ವಾಗತ. ಚೆನ್ನೈ ಮತ್ತು RCB ನಿನ್ನೆ ಮ್ಯಾಚ್ ರಿವ್ಯೂ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲನೇ ಸಲ ಯಾರು ನಮ್ಮ ವಿಡಿಯೋ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಏನು ಥ್ರಿಲ್ಲಿಂಗ್ ಮ್ಯಾಚ್ ಇರೋದ, ಇಷ್ಟು ಥ್ರಿಲ್ಲಿಂಗ್ ಆಗ್ತೈತಿ ಅಂತ ಎಕ್ಸ್ಪೆಕ್ಟೇಷನ್ ಅಂತೂ ಇತ್ತು, ಹಂಗ ಆಯ್ತು. ಲಾಸ್ಟ್ ಓವರ್ ಯಪ್ಪ, ಯಶ್ ದಯಾಳ ಹೆಂಗೆ ಬಾಲಿಂಗ್ ಮಾಡ್ರು ಏನೋ, ಹಂಗೆ ಆ ಟೆನ್ಷನ್ಯಾಗ ಯಪ್ಪ ಹಂಗ ಹೆಂಗ ಅದೇ ಇಮ್ಯಾಜಿನ್ ಮಾಡಕ್ ಆಗಂಗಿಲ್ಲ. ನಾ ಅಂತ ಮ್ಯಾಚ್ ಹೋಗೇ ಹೋಗೇ ಇತ್ತ ತಿಳ್ಕೊಂಡಿದ್ನಿ, ಬಟ್ ಕಡಿಕು ಗೆದ್ರ ಮರ. ಪೂರ ಟೆನ್ಷನ್ ಅಂದ್ರೆ ಏನ ಹಾರ್ಟ್ ಬೀಟ್ ಫುಲ್ ಹೊಡ್ಕೊಳತಿತ್ತು ನಂದಂತೂ. ಧೋನಿ ಇನ್ ಮ್ಯಾಚ್ ಫಿನಿಶ್ ಮಾಡ್ತಾರ ತಿಳ್ಕೊಂಡಿದ್ನಿ. Yash Dayal great, hats off, super, ಮಸ್ತ್ ಆತ್ ನೋಡ್ರಿ ಮ್ಯಾಚ್ ಚಿನ್ನಸ್ವಾಮಿನಾಗ. ಮತ್ತು ಇಲ್ಲಿ ಆ್ಯಕ್ಚುಲಿ ಯಶ್ ದಯಾಳಕ್ಕಿಂತಲೂ ಇಂಪಾರ್ಟೆಂಟ್ ಏನಂತಂದ್ರೆ, ಅಲ್ಲಿ ಏನು ರೊಮಾರಿಯೋ ಶೆಫರ್ಡ್ ಏನು ಆಡ್ರಲ್ಲ ಮ್ಯಾಚಿಗ, ಒಂದು 50 ಏನು ಹೊಡೆದ್ರಲ್ಲ 14 ಬಾಲಿಗೆ, ಅದು ಖತರ್ನಾಕ್ ನೋಡ. ಹೇಳ್ಬೇಕಂತಂದ್ರೆ ಮಸ್ತ್ ಆಡ್ರ ಅವ್ರ. ಆಸ್ ಯೂಸ್ವಲ್ ಕೊಹ್ಲಿ ಅಂತೂ ಸ್ಟಾರ್ಟ್ ಭಾರಿ ಕೊಟ್ಟರು. ಆಮೇಲೆ ಬೆತಲ್ ಕೂಡ ಮಸ್ತ್ ಆಡ್ರು ಕೊಹ್ಲಿ ಅವ್ರ ಜೊತೆ. ಅದಕ್ಕಿಂತ ಕ್ರೂಷಿಯಲ್ ಹೇಳ್ಬೇಕಂತಂದ್ರೆ ರೊಮಾರಿಯೋ ಶೆಫರ್ಡ್ ಅವ್ರ ಬ್ಯಾಟಿಂಗ್. ಅವ್ರ ಮಾಡ್ರಿ ಅಂತ ಹೇಳಿ ಅದು 213 ತನಕ ಸ್ಕೋರ್ ಹೋಯ್ತದ. ಬೌಲಿಂಗ್ನಾಗಂತೂ ಸೂಪರ್ ಆಯ್ತು. ಯಶ್ ದಯಾಳ್ ಅವ್ರು ಫಿನಿಶ್ ಭಾರಿ ಮಾಡ್ರು. ಖರೆ ಅವರಲ್ಲೂ ಹೇಳ್ಬೇಕಂತಂದ್ರೆ ಯಂಗ್ ಟ್ಯಾಲೆಂಟ್, ಏನು ಯಂಗ್ ಟ್ಯಾಲೆಂಟ್ಸ್ ಬರದಾರ್ರಿ. ಆಯುಷ್ ಮಾತ್ರೆ ಅಂಡರ್ 19 ಪ್ಲೇಯರ್, ಸೂಪರ್ ನಾಕ್ ಅದ. ಹೇಳ್ಬೇಕಂತಂದ್ರೆ ಆಯುಷ್ ಮಾತ್ರೆ ಮ್ಯಾಚ್ ಪೂರ ಕೈಯಾಗ ತಂದು ಕೊಟ್ಟಿದ್ರು ಚೆನ್ನೈದವ್ರು, ತೊಗೊಳಕ್ ಆಗ್ಲಿಲ್ಲ ಅದನ್ನ ಅಷ್ಟೇ. ಸೊ RCB ಮತ್ತೊಂದು ವಿನ್ ಆಯ್ತು. ಮತ್ತೆ ಆರಾಮ್ ಈ ಸಲ ಅಂತ ಕ್ವಾಲಿಫೈ ಆಗುವಂತ ಫಿಕ್ಸ್ ಆಯ್ತು. ಇನ್ನು ಟೇಬಲ್ ಟಾಪ್ ಬರೋದು, ಟಾಪ್ನಾಗ ಉಳಿಬೇಕಷ್ಟೇ. ಸೊ ಟಾಪ್ನಾಗ ಉಳಿದ್ರ ಅಂತಂದ್ರೆ ಎರಡು ಚಾನ್ಸ್ ಸಿಗ್ತಾವ್ರಿ ಫೈನಲ್ ಹೋಗಕ್ಕೆ. ಸೊ ಅದು ಹಾಗೆ ಆಗ್ತತಿ ಈ ಸಲ 100%. ಈ ಸಲ ನಮ್ಮದು ಕಪ್ ನಮ್ಮದು ಅಂತೂ ಗಚ್ಚ ಐತಿ, ಫಿಕ್ಸ್ ಐತಿ. ಸೊ ನೆಕ್ಸ್ಟ್ ಮ್ಯಾಚ್ ರಿವ್ಯೂ ಜೊತೆ ಮತ್ತೆ ಬರ್ತೀನಿ ರೀ. ಸೊ ಈ ಮ್ಯಾಚ್ ಖುಷಿ ಹೇಳಕ್ ಆಗೋದಾಗೈತಿ ಅರ್ಥ ಮಾಸ್. ಯಾಕೆ ಚೆನ್ನೈ ಜೊತೆ ಈ ಫೀಲಿಂಗ್ ಅಂತಂದ್ರೆ ಯಪ್ಪ ಭಾರಿ ಭಾರಿ ಆಯ್ತು. ನೆಕ್ಸ್ಟ್ ಮ್ಯಾಚ್ ರಿವ್ಯೂ ಜೊತೆ ಮತ್ತೆ ಬರ್ತೀನಿ ರೀ. ಸೊ ಅಲ್ಲಿ ತನಕ ಎಲ್ಲರಿಗೆ ನಮಸ್ಕಾರ ರೀ.